ಭಾರತಕ್ಕೆ 50% ಟ್ಯಾರಿಫ್ ಹಾಕಿ ಗೆದ್ದೆ ಅಂತ ಬೀಗಿದ್ದ ಟ್ರಂಪ್ ಮುಖಕ್ಕೆ ಅವರ ಅಮೆರಿಕದಲ್ಲೇ ಮಂಗಳಾರತಿ ಹಾಕಲಾಗ್ತಾ ಇದೆ. ನ್ಯಾಯಾಲಯದಲ್ಲಿ ಕೇಸ್ಗಳು ಬೀಳ್ತಾ ಇದ್ದಾವೆ ಟ್ರಂಪ್ ಮತ್ತು ಅವರ ಸರ್ಕಾರದ ವಿರುದ್ಧ. ಟ್ಯಾರಿಫ್ ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅವರ ಅಧಿಕಾರಿಗಳಿಗೆ. ಈ ಟ್ಯಾರಿಫ್ ನ ಯಾವುದೇ ಕ್ಷಣದಲ್ಲೂ ವಾಪಸ್ ಪಡೆದ್ರು ಆಶ್ಚರ್ಯ ಇಲ್ಲ. ಟ್ರಂಪ್ ಮಾಡಿರುವ ಲೇಟೆಸ್ಟ್ ಟ್ರುತ್ ಸೋಷಿಯಲ್ ಅನ್ನೋ ಮೀಡಿಯಾದ ಮೆಸೇಜ್ ನೋಡಿ ಗೊತ್ತಾಗುತ್ತೆ, ಇನ್ನು ಇವರ ಆಟ ಜಾಸ್ತಿ ನಡೆಯೋದಿಲ್ಲ. ಇದು ಈಗ ಅಮೆರಿಕದ ಸುಪ್ರೀಂ ಕೋರ್ಟ್ ಲೆವೆಲ್ಗೂ ಹೋಗ್ಬಿಟ್ಟಿದೆ. ಯಾವುದೇ ಕ್ಷಣದಲ್ಲಿ ಕೋರ್ಟ್ ಟ್ಯಾರಿಫ್ ನ ರದ್ದು ಮಾಡಲೂಬಹುದು. ಆಗ ಬಂದ ದಾರಿಗೆ ಸುಂಕ ಇಲ್ಲ ಅನ್ನುವಂತೆ ಟ್ಯಾರಿಫ್ ನ ವಾಪಸ್ ಪಡಿಬೇಕಾಗತ್ತೆ. ಅದರಲ್ಲೂ ಭಾರತದ ಮೇಲೆ ಟ್ಯಾರಿಫ್ ಹಾಕಿರೋದ್ರ ಬಗ್ಗೆ ವಿಶೇಷವಾಗಿ ಚರ್ಚೆ ಆಗ್ತಾ ಇದೆ ಅಮೆರಿಕದಾದ್ಯಂತ. ಇವ್ರು ಯಾವಾಗ ನಮ್ಮ ಮೇಲೆ 50% ಟ್ಯಾರಿಫ್ ಹಾಕಿದ್ರು, ಆ ಕಡೆ ಅಜಿತ್ ದೋವಲ್ ಅವರು ರಷ್ಯಾಕ್ಕೆ ಹೋದ್ರು, ಜೈಶಂಕರ್ ಅವರು ರಷ್ಯಾಕ್ಕೆ ಹೋಗ್ತಾ ಇದ್ದಾರೆ, ಮೋದಿ ಅವರು ಚೀನಾ ಭೇಟಿಗೆ ಹೊರಡ್ತಾ ಇದ್ದಾರೆ, ಚೀನಾದ ವಿದೇಶಾಂಗ ಸಚಿವರು ಭಾರತಕ್ಕೆ ಬರ್ತಾ ಇದ್ದಾರೆ. ಬ್ರೆಜಿಲ್ನ ಪ್ರೆಸಿಡೆಂಟ್ ಲೂಲು ಟ್ರಂಪ್ ರ ಫೋನ್ ನ ರಿಜೆಕ್ಟ್ ಮಾಡಿ, ನಾನು ನಿಮ್ಮ ಜೊತೆಗೆ ಮಾತುಕತೆ ಆಡೋ ಅವಶ್ಯಕತೆ ಇಲ್ಲ, ನನ್ನ ಮಾತುಕತೆ ಏನಿದ್ರು ಮೋದಿ ಜೊತೆಗೆ ಅಂತ ಮೋದಿಗೆ ಫೋನ್ ಮಾಡಿ ಮಾತುಕತೆ ನಡೆಸಿದ್ದಾರೆ. ಇದರಿಂದ ಅಮೆರಿಕದಲ್ಲಿ ಮಡುಗಟ್ಟಿದ ವಾತಾವರಣ ಸೃಷ್ಟಿಯಾಗಿದೆ. ಇದೇನಾಗೋಯ್ತು, ಟ್ಯಾರಿಫ್ ಹಾಕಿ ನಮ್ಮ ಮಿತ್ರರನ್ನೆಲ್ಲ ಶತ್ರುಗಳನ್ನಾಗಿ ಮಾಡ್ಕೊಂಡ್ಬಿಟ್ರಲ್ಲ ಅಮೆರಿಕದ ಥಿಂಕ್ ಟ್ಯಾಂಕ್ಗಳು, ಅಮೆರಿಕದ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿನಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಮಾಜಿ ಅಧಿಕಾರಿಗಳು ಸಹ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ನಾವು ಟ್ರಂಪ್ ಬಂದು ದೇಶನ ಉದ್ಧಾರ ಮಾಡ್ತಾರೆ ಅನ್ಕೊಂಡಿದ್ವಿ, ಎಂತಹ ಭಸ್ಮಾಸುರನನ್ನ ಅಧಿಕಾರದಲ್ಲಿ ಕೂರಿಸಿ ಬಿಟ್ವಲ್ಲ ಅಂತ ತಲೆ ತಲೆ ಚಚ್ಕೊಳ್ತಾ ಇದ್ದಾರೆ. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಒಂದು ಇಲ್ಲ ನೋಡಿ. ಇಷ್ಟೆಲ್ಲ ಆದ್ರೂ ಸೋಷಿಯಲ್ ಟ್ರುತ್ ಅಲ್ಲಿ ಏನಂತ ಬರೀತಾರೆ? ಅಮೆರಿಕಕ್ಕೆ ಮಿಲಿಯನ್ ಬಿಲಿಯನ್ ಡಾಲರ್ ಹರಿದು ಬರ್ತಾ ಇದೆ. ಸತ್ಯದ ತಲೆ ಮೇಲೆ ಒಡೆದಂತೆ ಸುಳ್ಳು ಹೇಳ್ತಾರೆ. ಇಲ್ಲೇ ಇದೆ ನೋಡಿ, $1.1 ಟ್ರಿಲಿಯನ್ ಒಂದೇ ದಿನ ಅಮೆರಿಕದ ಷೇರು ಮಾರುಕಟ್ಟೆಗೆ ಲಾಸ್ ಆಗಿದೆ ಅನ್ನೋ ರಿಪೋರ್ಟ್. ಈ ವರದಿನ ನೋಡಿಲ್ವಾ ಟ್ರಂಪ್? ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಮ್ಮ ಷೇರು ಮಾರುಕಟ್ಟೆ ಪಾಸಿಟಿವ್ ರೆಸ್ಪಾನ್ಸ್ ಆಗಿದೆ ಅಂತ ಬರೀತಾರೆ. ಸತ್ಯದ ತಲೆ ಮೇಲೆ ಒಡೆದಂತೆ ಸುಳ್ಳು ಹೇಳ್ತಾರೆ. ಏನಂತ ಬರೆದಿದ್ದಾರೆ? Hundreds of millions of dollar pouring into US economy. ಅದು ಎಲ್ಲಿ hundreds of millions of dollar ಬರ್ತಾ ಇದೆ? ಇವರನ್ನ ಜಾಣರು ಅಂತಿರೋ, ಪೆದ್ದರು ಅಂತಿರೋ? ಫಾರ್ ಎಕ್ಸಾಂಪಲ್, ಒಂದು ಡಜನ್ ಬಾಳೆಹಣ್ಣು $10ಗೆ ಬಿಕ್ರಿ ಆಗ್ತಾ ಇತ್ತು ಅಂತ ತಿಳ್ಕೊಳ್ಳಿ. 50% ಎಕ್ಸ್ಟ್ರಾ ಟಾರಿಫ್ ಹಾಕೋದ್ರಿಂದ ಅದರ ಬೆಲೆ $15 ಆಗುತ್ತೆ. ಈ ಪ್ಲಸ್ $5 ಎಕ್ಸ್ಟ್ರಾ ಮನಿನ ಯಾರು ಕೊಡ್ಬೇಕು? ಅಮೆರಿಕದ ನಾಗರಿಕರೇ ಕೊಡ್ಬೇಕು. ಅವರ ಜೇಬಿಂದನೇ ಹೋಗೋದು. ಟಾರಿಫ್ ಹೆಸರಲ್ಲಿ ಟ್ಯಾಕ್ಸ್ ಹಾಕೋ ಮೂಲಕ ಅವರದ್ದೇ ನಾಗರಿಕರ ಜೇಬಿಂದ ಡಾಲರ್ ಕಸಿದು ಸರ್ಕಾರದ ಖಜಾನೆ ತುಂಬಿಸ್ತಾ ಇದ್ದಾರೆ ಟ್ರಂಪ್. ಇದನ್ನ ಅವರು billions of millions of dollar ನಮ್ಮ ಖಜಾನೆಗೆ ಹರಿದು ಬರ್ತಾ ಇದೆ ಅಂತ ಬರ್ಕೊಳ್ತಾರೆ.
ಏನು ಬೇರೆ ದೇಶದ ಜೊತೆಗೆ ವ್ಯಾಪಾರ ವಹಿವಾಟು ಮಾಡಿ ಅದರಿಂದ ಬಂದ ಲಾಭವೇನೋ ಅನ್ನುವಷ್ಟರ ಮಟ್ಟಿಗೆ ಅಪಪ್ರಚಾರ ಮಾಡಲಾಗ್ತಾ ಇದೆ ನೋಡಿ. ತಮ್ಮವರಿಗೆ ಟ್ಯಾಕ್ಸ್ ಜಡಿದು ತಮ್ಮ ಜನರ ಜೇಬಿಗೆ ಕತ್ರಿ ಹಾಕಿ 50% ಎಕ್ಸ್ಟ್ರಾ ವಸೂಲಿ ಮಾಡಿರೋ ದುಡ್ಡನ್ನ ಖಜಾನೆಗೆ ಹರಿದು ಬರ್ತಾ ಇದೆ ಡಾಲರ್ ಅಂತಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಮಾಮ್ಲಾ. ಅಲ್ಲೇನಾದ್ರೂ ಟ್ಯಾರಿಫ್ ಹಾಕಿದ್ದು ತಪ್ಪು, ಹಿಂಪಡೀರಿ ಅಂತ ಆಜ್ಞೆ ಬಂತು ಅಂದ್ರೆ ಈಗೇನು ತಮ್ಮ ನಾಗರಿಕರ ಜೇಬಿಗೆ ಕತ್ರಿ ಹಾಕಿ ಡಾಲರ್ ಕಸ್ತಿದ್ದಾರೆ ಎಕ್ಸ್ಟ್ರಾ 50% ಟ್ಯಾರಿಫ್ ಮೂಲಕ, ಅದೆಲ್ಲ ವಾಪಸ್ ಕಕ್ಕಬೇಕಾಗತ್ತೆ. ಬುದ್ಧಿವಂತರ ದೇಶ ಅಂತಾರೆ ಅಮೆರಿಕನ. ಎಂಥ ವ್ಯಕ್ತಿನ ರಾಷ್ಟ್ರಪತಿ ಮಾಡಿದ್ದಾರೆ ನೋಡಿ. ಇವರಿಗೆ ಜನರಲ್ ನಾಲೆಡ್ಜೇ ಇಲ್ಲ. ಭಾರತದ ಮೇಲೆ ಇವರು 50% ಟ್ಯಾರಿಫ್ ಹಾಕಿದ ಮಾತ್ರಕ್ಕೆ ನಾವೇನಾದ್ರೂ ನಮ್ಮ ಕೈಯಿಂದ ಆ ದುಡ್ಡನ್ನು ಕೊಡ್ತೀವಾ? ನಮ್ಮ ಮಾಲನ್ನ ಅವರು ಮಾರುಕಟ್ಟೆಗೆ ಹಾಕ್ತೀವಷ್ಟೇ. ಅದಕ್ಕೆ ಎಕ್ಸ್ಟ್ರಾ 50% ಚಾರ್ಜ್ ಮಾಡಿ ಅವರ ಜನರ ತಲೆ ಮೇಲೆ ಹೊಡಿತಾರೆ. ಇಲ್ಲಿ ಭಾರತಕ್ಕೆ ಏನ್ ಲಾಸ್ ಮಾಡಿದಂತೆ ನಮ್ಮ ಸೇಲ್ಸ್ ಅಲ್ಲಿ ಇಳಿಕೆ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಅದನ್ನ ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀವಿ. ಈಗ ಆಲ್ರೆಡಿ ಚೈನಾ ನಮಗೆ ಮಾರುಕಟ್ಟೆ ಓಪನ್ ಮಾಡಿ ಆಗಿದೆ. UK ಒಂದಿಗೆ ಫ್ರೀ ಟ್ರೇಡ್ ಡೀಲ್ ಅಗ್ರಿಮೆಂಟ್ ಮಾಡಿಕೊಂಡಾಗಿದೆ. ಈಗಾಗ್ಲೇ US ನ ಒಂದು ಲೋವರ್ ಕೋರ್ಟ್ ಅಮೆರಿಕದ ಟ್ರಂಪ್ ರ ಈ ಟ್ಯಾರಿಫ್ ನಿರ್ಧಾರನ ಅನ್ಕಾನ್ಸ್ಟಿಟ್ಯೂಷನಲ್ಲು, ಇಲ್ಲಿಗಲ್ಲು ಅಂದಿದೆ. ತಿರುಗಿ ನ್ಯಾಯಾಲಯಕ್ಕೆ ಧಮಕಿ ಹಾಕಿದ್ದಾರೆ ನೋಡಿ ಟ್ರಂಪ್. ಈಗ ಯಾವ ಮಟ್ಟಕ್ಕೆ ಇಳಿದಿದಾರಪ್ಪ ಅಂದ್ರೆ, ಅಮೆರಿಕದ ಜನರಿಗೆ ನಾನು ಈಗ ಹಾಕಿರೋ ಟ್ಯಾರಿಫ್ ನ ಒಪ್ಕೋಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಗ್ರೇಟ್ ಡಿಪ್ರೆಷನ್ ಡೇನ ನೆನಪು ಮಾಡಿಕೊಳ್ಳಿ, ಅಂತಹ ಗತಿ ನಮಗೆ ಈಗ ಬರ್ಬೇಕಾ? ಇಲ್ಲ ಸಲ್ಲದ ಭೂತವನ್ನು ಸೃಷ್ಟಿ ಮಾಡಿ ತೋರಿಸಿ ಎದುರಿಸ್ತಾ ಇದ್ದಾರೆ, ಬೆದರಿಸ್ತಾ ಇದ್ದಾರೆ ಅಮೆರಿಕನ್ನರನ್ನ. ಹೆಚ್ಚು ಕಡಿಮೆ ಇದು ಕತ್ತಿನ ಕುತ್ತಿಗೆಗೆ ಇಟ್ಟು ಹಣ ವಸೂಲಿ ಮಾಡಿದಂತೆ. ಅಷ್ಟಕ್ಕೂ ಈ ಟಾರಿಫ್ ವ್ಯವಸ್ಥೆ ಎಲ್ಲ ಟ್ರಂಪ್ ರ ಅಧಿಕಾರ ಕ್ಷೇತ್ರದಲ್ಲೇ ಬರೋದಿಲ್ಲ. ಅದನ್ನೇ ಈಗ ಕೋರ್ಟ್ಗಳು ಹೇಳ್ತಾ ಇರೋದು. ನೀವು ಎಮರ್ಜೆನ್ಸಿ ಕೊಟ್ಟಿರುವ ವಿಶೇಷ ಪವರ್ ಅನ್ನ ಬಳಸಿ ಟ್ಯಾರಿಫ್ ಹಾಕಿರೋದು ಸರಿಯಲ್ಲ, ತಪ್ಪಿದು. ಅಂತಹದ್ದೇನಿದೆ ಅಮೆರಿಕದಲ್ಲಿ ಎಮರ್ಜೆನ್ಸಿ ಹೇಳಿ ಅಂತ ಕೇಳ್ತಾ ಇದ್ದಾವೆ ನ್ಯಾಯಾಲಯಗಳು. ಲೋವರ್ ಕೋರ್ಟ್ ಅಲ್ಲಿ ಈಗಾಗಲೇ ಟ್ರಂಪ್ ರ ತಾರೀಫ್ ವಿರುದ್ಧ ನಿರ್ಧಾರ ಬಂದಾಗಿದೆ. ಫೆಡರಲ್ ಕೋರ್ಟ್ ಅಲ್ಲಿ ಇದೆ ಮಾಮ್ಲಾ. ಅಲ್ಲೂ ಟ್ಯಾರಿಫ್ ವಿರುದ್ಧ ಏನಾದ್ರೂ ಬಂದ್ರೆ ಟ್ರಂಪ್ ರ ಟ್ಯಾರಿಫ್ ಖೇಲ್ ಖತಮ್. ರಷ್ಯಾದವರು, ಚೈನಾದವರು ಏನೂ ಮಾಡೋ ಅವಶ್ಯಕತೆನೇ ಇಲ್ಲ. ಅಮೆರಿಕನ ಹಾಳು ಮಾಡೋದಕ್ಕೆ ಒಬ್ಬ ಟ್ರಂಪ್ ಸಾಕು. ಅಮೆರಿಕದ ಥಿಂಕ್ ಟ್ಯಾಂಕ್ ನ ವಿಶ್ಲೇಷಕರು ಹೇಳ್ತಾ ಇದ್ದಾರೆ, ಮೋದಿ ಮತ್ತು ಭಾರತಕ್ಕೆ ಇದರಿಂದ ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ಟ್ಯಾರಿಫ್ ಇದು ಗಾಳಿ ಗೋಪುರ ಟ್ರಂಪ್ರು ಕಟ್ಟಿರೋದು, ಅದರಷ್ಟು ಕದೆ ಬಿದ್ದೋಗುತ್ತೆ, ಧರಾಶಾಯಿ ಆಗುತ್ತೆ. ಅಮೆರಿಕ ಮತ್ತು ಭಾರತದ ವ್ಯಾಪಾರದ ಸಂಬಂಧದ ಮೇಲೆ ಇದು ದೊಡ್ಡ ಎಫೆಕ್ಟ್ ಆಗಲ್ಲ. ಟ್ಯಾರಿಫ್ ನ ಈಗಷ್ಟೇ ಹಾಕಿದ್ದಾರೆ, ಇದರ ಇಂಪ್ಯಾಕ್ಟ್ ಈಗಷ್ಟೇ ಶುರುವಾಗಿದೆ. 2-3 ತಿಂಗಳು ಆಗ್ಲಿ, ವೆಯ್ಟ್ ಮಾಡಿ. ಯಾವಾಗ ಬೆಲೆ ಏರಿಕೆಯ ಬಿಸಿ ಅಮೆರಿಕದ ಜನರಿಗೆ ತಟ್ಟೋದಕ್ಕೆ ಶುರುವಾಗುತ್ತೋ ಆಗ ಬೀದಿ ಇಳಿದು ಹೋರಾಟ ಮಾಡ್ತಾರೆ. ಇದೊಂಥರ ಪ್ರೆಷರ್ ಕುಕ್ಕರ್, ಒಲೆ ಹೊತ್ತಿಸಿ ನೀರ್ ಹಾಕಿ ಅಕ್ಕಿ ಹಾಕಿ ಮುಚ್ಚಿದ್ದಾರೆ. ಪ್ರೆಷರ್ ಬರೋದು ಬಾಕಿ ಇದೆ. ಆ ಪ್ರೆಷರ್ ರಿಲೀಸ್ ಆದ್ಮೇಲೆ ನೋಡ್ತಾ ಇರಿ, ಅಮೆರಿಕದಾದ್ಯಂತ ಟ್ರಂಪ್ ರ ನಿರ್ಧಾರಗಳ ವಿರುದ್ಧ ಪ್ರತಿಭಟನೆಗಳಾಗುತ್ತೆ. ಈಗಾಗ್ಲೇ ಅದರ ಮುನ್ಸೂಚನೆಗಳು ಸಿಗ್ತಾ ಇದೆ. ಅಮೆರಿಕದ ಮಾಜಿ national security adviser John Bolton ಏನ್ ಹೇಳಿದ್ದಾರೆ ಗೊತ್ತಾ? ಭಾರತದ ಮೇಲೆ ಅಮೆರಿಕ ಟ್ಯಾರಿಫ್ ಹಾಕಿದ್ರ ಉದ್ದೇಶ ಏನು? ರಷ್ಯಾದಿಂದ ಭಾರತವನ್ನ ದೂರ ಇಡಬೇಕು, ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬಾರ್ದು, ರಷ್ಯನ್ ವೆಪನ್ ಪರ್ಚೇಸ್ ಮಾಡಬಾರ್ದು ಅನ್ನೋದಲ್ವಾ?
ಆದ್ರೆ ಈಗ ಆಗ್ತಾ ಇರೋದು ಉಲ್ಟಾ. ಭಾರತ ರಷ್ಯಾ ಮತ್ತು ಚೀನಾದ ತೆಕ್ಕೆಗೆ ಜಾರ್ತಾ ಇದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ ಅಮೆರಿಕದ ಮಾಜಿ national security adviser John Bolton. ಅವ್ರು ಹೇಳೋದು, ನಾವು ಪವರ್ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ. ಏಷ್ಯಾದಲ್ಲಿ ಚೈನಾಕ್ಕೆ ಸ್ಪೀಡ್ ಬ್ರೇಕರ್ ಹಾಕೋದು ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ. ಭಾರತದಂತಹ ಸ್ಟ್ರಾಟಜಿಕ್ ಪಾರ್ಟ್ನರ್ನ ನಾವು ಕಳ್ಕೊಂಡ್ರೆ ನಮ್ಮ ಕಾಲ್ ಮೇಲೆ ನಾವೇ ಕೊಡಲಿ ಪೆಟ್ಟು ಹಾಕಿಕೊಂಡಂತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಕರೆಕ್ಟ್ ಆಗಿ ಹೇಳಿದ್ದಾರೆ ನೋಡಿ ಅವರು. ಆ ಕಡೆ ಟ್ರಂಪ್ 50% ಟ್ಯಾರಿಫ್ ಆಗ್ತಾ ಇದ್ದಂತೆ ಭಾರತದಿಂದ ಅಜಿತ್ ದೋವಲ್ರು, ಜೈಶಂಕರ್ ಅವರು ರಷ್ಯಾಕ್ಕೆ ಹಾರಿದ್ದಾರೆ. ರಷ್ಯಾದ ಪುಟಿನ್ ಭಾರತಕ್ಕೆ ಬರ್ತಾ ಇದ್ದಾರೆ. ಮೋದಿ ಚೀನಾಕ್ಕೆ ಹೋಗ್ತಾ ಇದ್ದಾರೆ. ಈ ವ್ಯಕ್ತಿಗೆ ಸರಳ ರಾಜಕೀಯನೇ ಅರ್ಥ ಆಗ್ತಾ ಇಲ್ಲ ನೋಡಿ. ಭಾರತವನ್ನ ಶತ್ರು ರೀತಿ ನೋಡಿ ಚೀನಾಕ್ಕೆ ಮತ್ತಷ್ಟು ಅನುಕೂಲಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಭಾರತ ಇಷ್ಟು ದಿವಸ ಅಮೆರಿಕನ ನಂಬುತ್ತಾನೆ ಇರಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ನಂಬೋದಕ್ಕೆ ಶುರು ಮಾಡಿತ್ತು. ಅದರ ಹಿಂದೆ ದಶಕಗಳ ಪರಿಶ್ರಮ ಇತ್ತು. ಟ್ರಂಪ್ ಅಧಿಕಾರಕ್ಕೆ ಬಂದು 6 ತಿಂಗಳಲ್ಲೇ ಅದಕ್ಕೆಲ್ಲ ಎಳ್ಳು ನೀರು ಬಿಟ್ಬಿಟ್ರು. ಲಾಜಿಕ್ ನೀವೇ ಯೋಚನೆ ಮಾಡಿ. ಇವ್ರು ಹೇಳ್ತಾ ಇರೋ ಕೋಟ್ಯಂತರ ಡಾಲರ್ ಭಾರತದಿಂದ ಏನಾದ್ರೂ ಹರಿದು ಹೋಗ್ತಾ ಇದೆಯಾ? ಚೀನಾ, ರಷ್ಯಾ, ಜಪಾನ್, ಸೌತ್ ಕೊರಿಯಾದಿಂದ ಏನಾದ್ರೂ ಹರಿದು ಹೋಗ್ತಾ ಇದೆಯಾ? ಇಲ್ಲ. ಅವರದ್ದೇ ಜನರ ಜೇಬಿನಿಂದ ಕಸಿದು ಖಜಾನೆಗೆ ಹಾಕೊಳ್ತಾ ಇದ್ದಾರೆ. ಟ್ಯಾರಿಫ್ ಜಡಿದು, ಟ್ಯಾಕ್ಸ್ ಜಡಿದು ವಸೂಲಿ ಮಾಡಿದ್ದನ್ನ ಸಾಧನೆ ಅಂತ ಬಿಂಬಿಸಿಕೊಳ್ಳೋರಿಗೆ ಏನ್ ಹೇಳೋದು ನೀವೇ ಹೇಳಿ. ಇವರ ಪ್ರಾಬ್ಲಮ್ ಏನ್ ಗೊತ್ತಾ? ಟ್ರಂಪ್ ಒಬ್ಬ ಬಿಸ್ನೆಸ್ ಮ್ಯಾನ್, ಎಲ್ಲವನ್ನು ವ್ಯಾವಹಾರಿಕ ದೃಷ್ಟಿಯಿಂದಲೇ ನೋಡೋದು. ದೇಶ ದೇಶಗಳ ನಡುವೆ ಕೇವಲ ಟ್ರೇಡ್ ಒಂದೇ ಮುಖ್ಯ ಅಲ್ಲ, ಅದನ್ನು ಮೀರಿದ ಸಂಬಂಧಗಳಿರ್ತವೆ. ಫಾರ್ ಎಕ್ಸಾಂಪಲ್, ನಮ್ಮ ಮತ್ತು ಇಸ್ರೇಲ್ ನಡುವಿನ ಸಂಬಂಧ, ಅಲ್ಲಿ ಟ್ರೇಡ್ ಒಂದೇ ಇಲ್ಲ. ನಮ್ಮ ಮತ್ತು ರಷ್ಯಾದ ಮೇಲಿನ ಸಂಬಂಧ, ಅಲ್ಲಿ ಟ್ರೇಡ್ ಒಂದೇ ಇಲ್ಲ. ಇವರಿಬ್ಬರು ಟೈಮ್ ಟೆಸ್ಟೆಡ್ ಪಾರ್ಟ್ನರ್ಸ್ ಭಾರತಕ್ಕೆ. ಇಂತಹ ಸೂಕ್ಷ್ಮಗಳನ್ನ ಟ್ರಂಪ್ ರಂತಹ ವಿಶ್ವನಾಯಕ ಅಂತ ಹೇಳ್ಕೊಳ್ಳುವವರಿಗೆ ಅರ್ಥನೇ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನೋಡಿ. ಸುತ್ತಮುತ್ತ ಬರೀ ಹೊಗಳು ಭಟರನ್ನೇ ಕಟ್ಟಿಕೊಂಡಿದ್ರೆ ಇದೇ ಪರಿಸ್ಥಿತಿ ಆಗೋದು. ವ್ಯಾಪಾರ ಅಂದ್ಮೇಲೆ 1 ರೂಪಾಯಿ ಲಾಭ ಅವ್ರು ಮಾಡ್ಕೋಬಹುದು ಅಥವಾ ನಾವು ಮಾಡಿಕೊಳ್ಳಬಹುದು. ಜಿಯೋ ಪಾಲಿಟಿಕ್ಸ್ ನಲ್ಲಿ ಅದಕ್ಕೂ ಮಿಗಿಲಾದ ಸಂಬಂಧಗಳು ಇರ್ತವೆ. ಈ ವ್ಯಕ್ತಿಗೆ ಡಿಮ್ಯಾಂಡ್ ಅಂಡ್ ಸಪ್ಲೈ ಕಾನ್ಸೆಪ್ಟೇ ಗೊತ್ತಿಲ್ಲ. ನಾವೇನಾದ್ರೂ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಬಿಟ್ರೆ ಆಯಿಲ್ ಪ್ರೈಸ್ ಗಗನ ಚುಂಬಿಸುತ್ತೆ. ಅದರ ಎಫೆಕ್ಟ್ ಉಳಿದಿರೋ ರೆಸ್ಟ್ ಆಫ್ the world ಮೇಲೆ ಆಗೋದು. ಇವರು ಟ್ಯಾರಿಫ್ ಹಾಕೋದ್ರಿಂದ ಪ್ರಪಂಚ ಯಾಕೆ ಬಳಲಬೇಕು? ಇವರ ದೇಶದಲ್ಲಿ ಆಯಿಲ್ ಸಿಗುತ್ತೆ, ಆರಾಮಾಗಿ ಪ್ರೊಡ್ಯೂಸ್ ಮಾಡಿ ಯೂಸ್ ಮಾಡ್ತಾರೆ. ಆಯಿಲ್ಗಾಗಿ ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗಿರುವ ದೇಶಗಳ ಪರಿಸ್ಥಿತಿಯನ್ನು ಯೋಚನೆ ಮಾಡಬೇಕು ತಾನೆ. ಸ್ವಾರ್ಥ ಅನ್ನೋದು ತಲೆಗೇರಿದ್ರೆ ಈ ಎಲ್ಲ ಅವಘಡಗಳು ಆಗುತ್ತೆ. ಹಾಗಾಗಿ ಹೇಳೋದು, ಒಂದು ದೇಶದ ನಾಯಕನು ಎಲ್ಲವನ್ನು ಟ್ರಾನ್ಸಾಕ್ಷನಲ್ ಆಗಿ ನೋಡಬಾರ್ದು. ಎಲ್ಲವೂ ಬರೀ ವ್ಯವಹಾರ ಅಷ್ಟೇ ಅಲ್ಲ. ಅಂತವರ ಕೈಗೆ ಅಧಿಕಾರ ಕೊಟ್ರೆ ಏನಾಗತ್ತೆ ಅನ್ನೋದಕ್ಕೆ ಟ್ರಂಪ್ ರೇ ಒಂದು ಲಿವಿಂಗ್ ಎಕ್ಸಾಂಪಲ್. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.